ಎಲ್ಲದಕ್ಕೂ ಕಟ್ಟುಪಾಡು, ನಿಯಮ, ನಿರ್ಧಾರ ಅಂತ ಇರುವ ಆಶ್ರಮ ದೇವರ ಮನೆ. ಮನಸ್ಸಿಗೆ ಬಂದಂತೆ ಮಾಡುವ ಹಾಗೆ ಇಲ್ಲ. ಹೆಚ್ಚಿಗೆ ಮಾತನಾಡಿದರೆ ಬೈಯುತ್ತಿದ್ದರು, ಕೇಳದೇ ಇದ್ದರೆ ಕೋಲು ಹಿಡಿದು ಎದುರಿಸುತ್ತಿದ್ದರು. ಕಣ್ಣಿಗೆ ಕಾಣಿಸಿದ್ದು ಬೇಕೆನಿಸುತ್ತಿತ್ತು ಮನಸ್ಸಿಗೆ. ಬಣ್ಣ ಬಣ್ಣದ ಬಟ್ಟೆ, ಗೊಂಬೆ, ಅದು ಇದು ಅಂತ ಕೈಯಲ್ಲಿ ಹಿಡಿದುಕೊಂಡಿರುವ ಮಕ್ಕಳು ರಸ್ತೆಯಲ್ಲಿ ತಿರುಗಾಡುತ್ತಿದ್ದರು. ಇದೆಲ್ಲ ನೋಡಿದಾಗ ನಾನ್ಯಾಕೆ ಇಲ್ಲಿದ್ದೀನಿ, ತನಗೆ ಇದನ್ನು ತೆಗೆಸಿಕೊಡುವವರು ಯಾರೂ ಇಲ್ಲವಲ್ಲ, ಎಲ್ಲದಕ್ಕೂ ಬೈಯುತ್ತಾರೆ ಎಂದೆಲ್ಲ ಅನಿಸುತ್ತಿತ್ತು ಪುಟ್ಟಿಗೆ. ಅವಳನ್ನು ದೇವರಾಜು ಹಾಗೂ ಕಮಲಮ್ಮ ದಂಪತಿಗಳು ದತ್ತು ತೆಗೆದುಕೊಂಡಾಗ ಸ್ವರ್ಗಕ್ಕೆ ಬಂದಿದ್ದೇನೆ ಅನಿಸುತ್ತಿತ್ತು. ಅಪ್ಪ ಅಮ್ಮರ ಪ್ರೀತಿಯಲ್ಲಿ ಒಂದಿಷ್ಟು ದೋಷ ಇರಲಿಲ್ಲ. ಯಾವ ಜನ್ಮದ ಪುಣ್ಯವೋ ಇಂಥ ತಂದೆ ತಾಯಿಯನ್ನು ಪಡೆಯಲು ಎಂದು ಎಷ್ಟೋ ಬಾರಿ ದೇವರಿಗೆ ಧನ್ಯವಾದ ತಿಳಿಸಿದಳು. ಅವಳಿಗೆ ಗೊತ್ತಿಲ್ಲ, ಎಲ್ಲವೂ ಚೆನ್ನಾಗಿಯೇ ಇತ್ತು. ಸಾರಿಕಾ ಮನೆಗೆ ಬಂದಾಗ ರಾಕೇಶ್ 8 ವರ್ಷ. ಮೊದಲು ಸಾರಿಕಾ ಬಂದಾಗ ತುಂಬ ಖುಷಿಪಟ್ಟಿದ್ದ. ಅವಳ ಕುಚೇಷ್ಟೆ ಮಾತು ಅವನಿಗೂ ಹಿಡಿಸುತ್ತಿತ್ತು. ದಿನ ಕಳೆದಂತೆ ತಂದೆ ತಾಯಿ ಅವಳಿಗೆ ಹೆಚ್ಚಿನ ಆದ್ಯತೆ ಕೊಡುತ್ತಿರುವುದು ಗಮನಕ್ಕೆ ಬಂತು. 3ನೇ ತರಗತಿಯಲ್ಲಿ ಓದುತ್ತಿದ್ದ ರಾಕೇಶ್ ತನ್ನ ಮನೆ ಕೆಲಸವನ್ನು ತಾನೇ ಮಾಡುವ ಸಾಮರ್ಥ್ಯ ಹೊಂದಿದ್ದ. ಹಾಗಾಗಿ ಕಮಲಾ ಅವರು ಅವನ ಓದಿನ ಬಗ್ಗೆ ಹೆಚ್ಚಾಗಿ ಗಮನ ಹರಿಸಲಿಲ್ಲ. 3 ವರ್ಷದ ಸಾರಿಕಾಳನ್ನು ನರ್ಸರಿ ಸ್ಕೂಲ್ಗೆ ಹಾಕಿ ಅವಳಿಗೆ ಕೈ ಹಿಡಿದು ಬರೆಸುತ್ತಿದ್ದರು. ಸಾರಿಕಾಳ ಆಟಪಾಠವೆಲ್ಲ ಅವಳ ಭವಿಷ್ಯ ರೂಪಿಸುವುದಕ್ಕೆ ಆದರೂ ಕಮಲಮ್ಮ ಅವರಿಗೆ ಅವಳ ಪ್ರತಿಯೊಂದು ನಡೆಯೂ ಹಬ್ಬವಾಗಿರುತ್ತಿತ್ತು. ಹಾಗಾಗಿ ಅವಳಿಗೆ ಹೆಚ್ಚಿನ ಪ್ರಶಂಸೆಯನ್ನು ಕೊಡುತ್ತಿದ್ದರು. ಇನ್ನು ದೇವರಾಜು ಅವರು ಕೇಳಬೇಕೆ, ಮುದ್ದಿನ ಮಗಳೇ ಆಗಿ ಬಿಟ್ಟಿದ್ದಳು ಸಾರಿಕಾ ಅವರಿಗೆ. ಊಟ ತಿಂಡಿ ಎಲ್ಲ ಅವಳಿಷ್ಟದ್ದೇ ಮಾಡುತ್ತಿದ್ದರು. ರಜೆಯಲ್ಲಿ ಟ್ರಿಪ್ಗೆ ಅವಳು ಹೇಳಿದ ಜಾಗಕ್ಕೆ ಮರು ಮಾತಿಲ್ಲದೆ ಕರೆದುಕೊಂಡು ಹೋಗುತ್ತಿದ್ದರು. ಮನೆಗೆ ಬಂದ ಅತಿಥಿಗಳಿಗೆ ಅವಳನ್ನು ವಿಶೇಷವಾಗಿ ಪರಿಚಯಿಸುತ್ತಿದ್ದರು. ತಾನೊಬ್ಬ ಮನೆಯಲ್ಲಿ ಇದ್ದೀನಿ ಎನ್ನುವ ಕಾರಣಕ್ಕೆ ಪರಿಚಯಿಸುತ್ತಿದ್ದಾರೆ ಅಷ್ಟೇ ಎನ್ನುತ್ತಿತ್ತು ರಾಕೇಶನ ದುಗುಡ ಬುದ್ಧಿ. ಇದು ದಿನೇ ದಿನೇ ರಾಕೇಶನಿಗೆ ಅತಿಯಾಯಿತೆನಿಸಿತು. ಒಂದು ದಿನ ಬರೆಯುವಾಗ ಪುಸ್ತಕ ಹರಿದವಳೆಂದು ಅವಳಿಗೆ ಸಿಕ್ಕಾಬಟ್ಟೆ ಹೊಡೆದನು. ಎಲ್ಲ ಕೋಪವನ್ನು ಹಾಗೆ ಅವಳ ಮೇಲೆ ತೀರಿಸಿಬಿಟ್ಟನು. ನಮ್ಮ ಮನೆಗೆ ಯಾಕೆ ಬಂದೆ, ಹೋಗು ನೀನು ಇಲ್ಲಿಂದ, ನಮ್ಮ ಮನೆಯಲ್ಲಿ ಇರಬೇಡ ಎಂದು ಅವಳನ್ನು ದೂಡಿದನು. ದೇವರಾಜು ಅವರು ಮಗಳನ್ನು ಎತ್ತಿಕೊಂಡು ಮಗನಿಗೆ ಸರಿಯಾಗಿ 4 ಬಾರಿಸಿದರು. ಆ ಗಳಿಗೆಯಲ್ಲಿ ಕಮಲಮ್ಮ ಅವರಿಗೂ ಮಗನ ಮೇಲೆ ಕೋಪ ಬಂದಿತ್ತು. ಕಾರಣ ಸಾರಿಕಾಗೆ ನಮ್ಮ ಮನೆಯಿಂದ ಹೋಗು ಎಂದಿದ್ದ. ತನಗೆ ಅಪ್ಪ ಹೊಡೆಯುವಾಗ ಅಮ್ಮ ಕೂಡ ತಡೆಯಲು ಬರದಿದ್ದನ್ನು ಕಂಡು ರಾಕೇಶನಿಗೆ ಸಾರಿಕಾನ ಜೊತೆ ಅಪ್ಪ ಅಮ್ಮ ಕೂಡ ಶತ್ರುಗಳಂತೆ ಕಂಡರು. ದಿನ ಕಳೆದಂತೆ ಅಪ್ಪ ಅಮ್ಮನ ಜೊತೆ ಮಾತು ಅಷ್ಟಕ್ಕಷ್ಟೇ. ಸಾರಿಕಾ ತನ್ನ ಮುಗ್ಧತೆಯಿಂದ ಅಣ್ಣ ಅಣ್ಣ ಎಂದು ಅವನ ಹಿಂದೆ ಹೋದರೂ ಅವಳನ್ನು ನೋಡದೆ ಕಡೆಗಣಿಸುತ್ತಿದ್ದ. ವರ್ಷಗಳು ಎಂದಿನಂತೆ ಉರುಳುತ್ತಿದ್ದವು. ರಾಕೇಶ್ ಮನೆಯವರಲ್ಲಿ ಎಷ್ಟು ಬೇಕೋ ಅಷ್ಟೇ, ಅಗತ್ಯಕ್ಕಿಂತ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ಪ್ರೌಢಾವಸ್ಥೆಗೆ ಬಂದಂತೆ ಅಪ್ಪ ಅಮ್ಮ ಬುದ್ಧಿ ಹೇಳಿದರೆ ಅವರಿಗೆ ಎದುರು ಉತ್ತರ ಕೊಟ್ಟು 3 ದಿನ ಮನೆ ಕಡೆ ಬರುತ್ತಿರಲಿಲ್ಲ. ದೇವರಾಜು ಹಾಗೂ ಕಮಲಮ್ಮ ಅವರಿಗೆ ಮಗನ ನಡವಳಿಕೆ ನೋಡಿ ಬೇಸರ ಪಟ್ಟುಕೊಂಡಿದ್ದರು. ಅವನಿಗಾಗಿ ಮಾಡದ ಪೂಜೆ ಪುರಸ್ಕಾರ ಇಲ್ಲ. ಪ್ರೌಢಾವಸ್ಥೆಯಲ್ಲಿ ಕೆಲವು ಮಕ್ಕಳು ಬದಲಾಗುತ್ತಾರೆ, ಅವನ ಜವಾಬ್ದಾರಿ ಬಂದಾಗ ಸರಿ ಹೋಗುತ್ತಾನೆ ಬಿಡು ಎಂದು ದೇವರಾಜು ಅವರು ಹೆಂಡತಿಗೆ ಸಮಾಧಾನಿಸಿದರು. ಸಾರಿಕಾ MBA ಮೊದಲನೇ ವರ್ಷಕ್ಕೆ ಕಾಲೇಜಿಗೆ ಸೇರಿದಳು. ಅದೇ ಕಾಲೇಜಿನಲ್ಲಿ ಓದುತ್ತಿದ್ದ.
ಪೂರ್ವಿ ಸಾರಿಕನಂತೆ ಮುದ್ದಾದ ಹುಡುಗಿ. ಇವರಿಬ್ಬರಿಗೊಬ್ಬರು ಹೇಳದೆ ಯಾವ ಕೆಲಸವೂ ಮಾಡಲಾರರು. ಜೀವದ ಗೆಳತಿಯರು ಪೂರ್ವಿ ಮತ್ತು ಸಾರಿಕಾ ಅಂತಾನೆ ಹೆಸರು ಗಿಟ್ಟಿಸಿಕೊಂಡಿದ್ದರು ಕಾಲೇಜಿನಲ್ಲಿ. ಒಬ್ಬರು ಹೋಮ್ವರ್ಕ್ ಮಾಡದೆ ಬಂದರೆ ಪನಿಷ್ಮೆಂಟ್ ಕೊಟ್ಟಾಗ ಇನ್ನೊಬ್ಬಳು ಮಾಡಿದ್ದನ್ನು ಹರಿದು ಹಾಕಿ ಮಾಡಿಲ್ಲವೆಂದು ಅವಳೊಡನೆ ತಾನು ಪನಿಷ್ಮೆಂಟ್ ತೆಗೆದುಕೊಳ್ಳುತ್ತಿದ್ದಳು. ಇಂತಹದೊಂದು ಬಂಧ ಅವರಿಬ್ಬರಲ್ಲಿ ಇತ್ತು. ಹಾಗೆ ಓದಿನಲ್ಲೂ ಕೂಡ ಇಬ್ಬರು ಮುಂದೆ ಇದ್ದರು. ರಾಕೇಶನ ಕಣ್ಣಿಗೆ ಪೂರ್ವಿ ಬಿದ್ದಳು. ಚಿಗುರು ಮೀಸೆ ಹುಡುಗನಿಗೆ ವಯೋಸಹಜ ಅನುಭವವಾಗಿತ್ತು. ಹಾಲು ಬಿಳುಪಿನ ಹುಡುಗಿ ವಯಸ್ಸಿಗೆ ತಕ್ಕಂತೆ ಬೆಳೆದು ಅವನ ಮುಂದೆ ಓಡಾಡುತ್ತಿದ್ದರೆ ಅವನ ಮನಸ್ಸು ಕೆಣಕಿದ ಹಾಗಾಗಿತ್ತು. ಅವಳ ಬಗ್ಗೆ ವಿಚಾರಿಸಿದಾಗ ತಂಗಿಯ ಬೆಸ್ಟ್ ಫ್ರೆಂಡ್ ಎಂದು ತಿಳಿದ ಮೇಲೆ ತಂಗಿಯೊಡನೆ ಪ್ರೀತಿಯಿಂದ ಮಾತನಾಡಿ ಅವಳ ಬಗ್ಗೆ ತಿಳಿದುಕೊಂಡಿದ್ದನು. ಈಗ ಸಾರಿಕಾಗೆ ಅಣ್ಣ ತನ್ನೊಡನೆ ಪ್ರೀತಿಯಿಂದ ಮಾತನಾಡುತ್ತಿರುವುದು ಅಷ್ಟೇ ಕಾಣುತ್ತಿದೆ ಹೊರತು ತನ್ನ ಗೆಳತಿಯ ಬಗ್ಗೆ ಹೇಳುತ್ತಿದ್ದೇನೆ ಎಂಬ ಯೋಚನೆ ಬರಲಿಲ್ಲ. ರಾಕೇಶ್ ತಂಗಿಯ ಬಗ್ಗೆ ಅತಿಯಾದ ಪ್ರೀತಿ ತೋರಿಸುತ್ತಿದ್ದನು. ಕಾಲೇಜಿಗೆ ತಾನೇ ಕರೆದುಕೊಂಡು ಹೋಗುವುದು, ಬರುವಾಗ ಕರೆದುಕೊಂಡು ಬರುವುದು ಎಲ್ಲವೂ ಕಾಳಜಿಯಿಂದ ಮಾಡುತ್ತಿದ್ದನು. ಇದಕ್ಕೆ ಕಾರಣ ಪೂರ್ವಿ. ಆದರೆ ಇವನ ಅಪ್ಪ ಅಮ್ಮ ಹಾಗೂ ಸಾರಿಕಾ ಮಾತ್ರ ಇವನಲ್ಲಾದ ಬದಲಾವಣೆಯನ್ನು ನೋಡಿ ತುಂಬ ಸಂತೋಷಪಟ್ಟಿದ್ದರು. ತನ್ನ ತಂಗಿಗೆ ಸುಳಿವು ಸಿಗದಂತೆ ತಾನೇ ಪೂರ್ವಿಗೆ ಪ್ರಪೋಸ್ ಮಾಡಿದ್ದನು. ರಾಕೇಶ್ ಕೂಡ ವಯಸ್ಸಿಗೆ ತಕ್ಕಂತೆ 5.5 ಅಡಿ ಬೆಳೆದು ಗೋಧಿ ಬಣ್ಣದ ಚಿಗುರು ಮೀಸೆ ಹುಡುಗನಾಗಿದ್ದ. ಓದಿನಲ್ಲೂ ಸಹ ಎಲ್ಲರನ್ನು ಮೀರಿಸುತ್ತಿದ್ದ. ಈಗ ತಾನು PUC ಮುಗಿಸಿ 18ಕ್ಕೆ ಏರಿದ ಹುಡುಗಿಗೆ ಮೊದಲ ಪ್ರೇಮ ನಿವೇದನೆಯಾಗಿತ್ತು. ಆ ವಯಸ್ಸಿನಲ್ಲಿ ರಾಕೇಶ್ ಅವಳಿಗೆ ಹೀರೋ ಥರ ಕಂಡ. ಒಂದು ವಾರದ ನಂತರ ತನ್ನ ಕಡೆಯಿಂದಲೂ ಒಪ್ಪಿಗೆ ತಿಳಿಸಿದಳು ಪೂರ್ವಿ. ರಾಕೇಶ್ ತನ್ನ ತಂಗಿಗೆ ಈ ವಿಷಯ ತಿಳಿಯದ ಹಾಗೆ ನೋಡಿಕೋ ಎಂದು ಕಡಾಖಂಡಿತವಾಗಿ ಹೇಳಿದನು. ಆದರೆ ಪೂರ್ವಿ ಹಾಗೂ ಸಾರಿಕಾ ಅಚ್ಚುಮೆಚ್ಚಿನ ಗೆಳತಿಯರು. ಅವರಲ್ಲಿ ಯಾವ ಮುಚ್ಚುಮರೆಯೂ ಇರಲಿಲ್ಲ. ಹಾಗಾಗಿ ಪೂರ್ವಿ ಯಾರಿಗಾಗಿ ಅವಳ ಅಣ್ಣನ ಪ್ರೇಮ ನಿವೇದನೆ ಹಾಗೂ ತಾನು ಒಪ್ಪಿಗೆ ಬಗ್ಗೆ ತಿಳಿಸಿಬಿಟ್ಟಿದ್ದಳು. ಹಾಗೆ ಅವನಿಗೆ ಅವನ ತಂಗಿಗೆ ತಿಳಿದಿರುವ ವಿಚಾರ ತಿಳಿಯದ ಹಾಗೆ ನೋಡಿಕೊಂಡಳು. ಸಾರಿಕಾ ಕೂಡ ಮನೆಯಲ್ಲಿ ನನಗೆ ಗೊತ್ತಿಲ್ಲದ ಹಾಗೆ ನಡೆದುಕೊಳ್ಳುತ್ತಿದ್ದಳು. ಪೂರ್ವಿ ಹಾಗೂ ರಾಕೇಶ್ ಮೆಸೇಜ್, ಕಾಲ್ ಎಲ್ಲ ದಾಟಿ ಇಬ್ಬರೇ ಲೈಬ್ರರಿಗೆ ಹೋಗುವುದು, ಕ್ಯಾಂಟೀನ್ಗೆ ಹೋಗುವುದು, ಸಮಯ ಮಾಡಿಕೊಂಡು ಯಾರಿಗೂ ತಿಳಿಯದ ಹಾಗೆ ಫಿಲಂಗೆ ಹೋಗುವುದು ಎಲ್ಲ ರೂಢಿಯನ್ನು ಬೆಳೆಸಿಕೊಂಡಿದ್ದರು. ಅಷ್ಟೇ ಅಲ್ಲ, ರಾಕೇಶ್ ಸೀನಿಯರ್ ಆದ್ದರಿಂದ ಪೂರ್ವಿಗೆ ಏನಾದರೂ ಪುಸ್ತಕದ ವಿಷಯದ ಬಗ್ಗೆ ಪ್ರಶ್ನೆಗಳಿದ್ದರೆ ಅದನ್ನು ಅವಳಿಗೆ ತಿಳಿ ಹೇಳುತ್ತಿದ್ದ. ಅಂದು ಪೂರ್ವಿ ಕ್ಲಾಸ್ ಬಂಕ್ ಮಾಡಿ ರಾಕೇಶನ ಜೊತೆ ಹೊರಗಡೆ ಹೋಗುವವಳಿದ್ದಳು. ಆದರೆ ಸಾರಿಕಾ, ಪೂರ್ವಿ ನಿಂದು ತುಂಬ ಅತಿಯಾಯಿತು. ಇತ್ತೀಚೆಗೆ ಬಂಕ್ ಮಾಡೋದೇ ಹೆಚ್ಚಾಗಿದೆ. ಇದು ಹೀಗೆ ಮುಂದುವರೆದರೆ ಚೆನ್ನಾಗಿರಲ್ಲ ನೋಡು. ಒಮ್ಮೊಮ್ಮೆ ನನಗೆ ಅಣ್ಣನಿಗೆ ಬೈದು ಬಿಡೋಣ ಅನಿಸುತ್ತದೆ. ನೀನು ಇಷ್ಟೊಂದು ಹಾಳಾಗ್ತೀಯಾ ಅಂದುಕೊಂಡಿರಲಿಲ್ಲ ಎಂದು ಅವಳ ಒಳಿತಿಗಾಗಿ ಬೈಯುತ್ತಿದ್ದಳು. ಅಯ್ಯೋ ಮಾರೈತಿ, ಅಷ್ಟ್ಯಾಕೆ ಯೋಚನೆ ಮಾಡ್ತೀಯಾ? ಸರಿ, ಇವತ್ತೇ ಕೊನೆ. ಇನ್ನು ಈ ವರ್ಷದ ಕೊನೆಯ ಎಕ್ಸಾಮ್ ಮುಗಿಯುವ ತನಕ ಬಂಕ್ ಮಾಡಲ್ಲ, ಓಕೆನಾ? ಇವತ್ತೊಂದು ದಿನ ಬಿಟ್ಟು ಬಿಡು ಪ್ಲೀಸ್ ಎಂದು ಮಕ್ಕಳಂತೆ ಗೋಗರಿದಳು. ಸಾರಿಕಾಗೆ ನಗು ಬಂದು ಸರಿ ಸರಿ ಹೋಗು ಎಂದಳು. ಇನ್ನೊಂದು ವಿಷಯ, ನಿನ್ನ ಅಣ್ಣನಿಗೆ ಮಾತ್ರ ನಾನು ನಿನಗೆ ನನ್ನ ಲವ್ ವಿಷಯ ಹೇಳಿದ್ದೇನೆ ಅಂತ ಮಾತ್ರ ಹೇಳಬೇಡ ತಾಯಿ. ಮೊದಲೇ ಕೋಪಿಷ್ಟ, ಇನ್ನು ನನ್ನನ್ನು ನುಂಗಿ ಹಾಕ್ತಾನೆ ಎಂದು ಕೈ ಮುಗಿದಳು. ಏನು ನನ್ನ ಅಣ್ಣನ ಕೋಪಿಷ್ಟ ಅಂತೀಯ ಎಂದು ಸೊಂಟದ ಮೇಲೆ ಕೈ ಇಟ್ಟಳು.
ಸಾರಿ ಎಂದು ಕಿವಿ ಹಿಡಿದುಕೊಂಡಳು. ಹಾಗೆ ಸಾರಿಕಾ ಕಿವಿ ಹತ್ತಿರ ಬಂದು, ನಿನ್ನ ಹತ್ತಿರ ಇದನ್ನು ಹೇಳಬಾರದು, ಆದರೂ ಹೇಳ್ತೀನಿ, ನಿನ್ನ ಅಣ್ಣ ಎಷ್ಟು ಕೋಪಿಷ್ಟನೋ ಅದರ ದುಪ್ಪಟ್ಟು ರೊಮ್ಯಾಂಟಿಕ್ ಗೊತ್ತಾ ಎಂದು ಬ್ಯಾಗ್ ಹಿಡಿದು ಬಾ ಎಂದು ಓಡಿದಳು. ಹೇ ಛೀ, ನನ್ನ ಹತ್ತಿರಾನೇ ನನ್ನ ಅಣ್ಣನ ಬಗ್ಗೆ ಇಂತಹದ್ದೆಲ್ಲ ಹೇಳ್ತೀಯಾ? ತಡಿ, ನಾಳೆ ಬರ್ತೀಯಲ್ಲ, ನೋಡ್ಕೊತೀನಿ ನಿನ್ನ ಹುಚ್ಚು ಹುಡುಗಿ ಎಂದು ನಕ್ಕು ಸುಮ್ಮನಾದಳು. ಆಗಲೇ ರಾಕೇಶ್ ಹಾಗೂ ಪೂರ್ವಿ ತಮ್ಮ ವಯೋಸಹಜ ಆಸೆಗೆ ಬಲಿಯಾಗಿದ್ದರು. 2-3 ದಿನಗಳಿಂದ ಪೂರ್ವಿ ಕಾಲೇಜಿಗೆ ಬರಲಿಲ್ಲ. ಸಾರಿಕಾಗೆ ಪೂರ್ವಿ ಇಲ್ಲದ ದಿನ ಕಳೆಯುವುದು ತುಂಬ ಕಷ್ಟವಾಗುತ್ತಿತ್ತು. ಆದರೂ ಇವಳಿಗೆ ಏನಾಗಿರಬಹುದು? ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ. ಅಣ್ಣನ ಹತ್ತಿರ ಕೇಳಲ್ಲ? ಬೇಡ ಬೇಡ, ಅವನು ಪೂರ್ವಿ ನನಗೆ ಎಲ್ಲ ಹೇಳಿದ್ದಾಳೆ ಎಂದು ಅವಳ ಮೇಲೆ ರೇಗಬಹುದು. ಪೂರ್ವಿ ಹೇಳಿದ ಹಾಗೆ ಅವನು ಮೊದಲೇ ಕೋಪಿಷ್ಟ. ಸರಿ, ಇವತ್ತು ಕಾಲೇಜಿನಿಂದ ನೇರವಾಗಿ ಅವಳ ಮನೆಗೆ ಹೋಗುತ್ತೇನೆ ಎಂದು ತೀರ್ಮಾನಿಸಿದಳು. ಪೂರ್ವಿ ಅಮ್ಮ ಸಾರಿಕಾಳನ್ನು ಒಳ ಕರೆದರು. ಅವರು ಕುಶಲೋಪಚಾರ ನಂತರ ಗೆಳತಿಯ ರೂಮಿನ ಕಡೆ ಹೊರಟಳು. ಪೂರ್ವಿ ಬೆಡ್ ಮೇಲೆ ಮಲಗಿದ್ದಳು. 2 ದಿನ ಊಟ ತಿಂಡಿ ಬಿಟ್ಟವಳ ಹಾಗೆ ಕಂಡಳು. ನಿರ್ಜೀವದಂತೆ ಮಲಗಿದ್ದಳು. ಆದರೆ ನಿದ್ರಿಸಿರಲಿಲ್ಲ. ಸಾರಿಕಾಗೆ ತನ್ನ ಗೆಳತಿಯನ್ನು ಆ ಸ್ಥಿತಿಯಲ್ಲೂ ನೋಡಿ ಸಹಿಸಲಾಗಲಿಲ್ಲ. ಕಣ್ಣು ನೀರು ತುಂಬಿಕೊಂಡಿತು. ಅವಳನ್ನು ಹಿಡಿದು ಕೂರಿಸಿ ತಾಯಿಯಂತೆ ಪ್ರಶ್ನಿಸಿದಳು. ಪೂರ್ವಿಯಿಂದ ಮೌನ. ಅವಳ ನಡೆ ವಿಚಿತ್ರ ಎನಿಸಿತು. ಎಷ್ಟು ಕೇಳಿದರೂ ಬಾಯಿ ಬಿಡಲಿಲ್ಲ ಪೂರ್ವಿ. ಒತ್ತಾಯವಾಗಿ ಅವಳನ್ನು ಮನೆಯಿಂದ ದೂರಕ್ಕೆ, ಯಾರೂ ಇಲ್ಲದ ಜಾಗಕ್ಕೆ ಕರೆದುಕೊಂಡು ಹೋದಳು. ಬಗೆ ಬಗೆಯಾಗಿ ಅವಳ ಬಾಯಿ ಬಿಡಿಸುವ ಪ್ರಯತ್ನ ಮಾಡಿದಳು. ಕೊನೆಗೆ ಪೂರ್ವಿ ಸಾರಿಕಾಳನ್ನು ಬಿಗಿಯಾಗಿ ಅಪ್ಪಿ ಅಳಲು ಶುರು ಮಾಡಿದಳು. ಸಾರಿಕಾ, ಈಗಲಾದರೂ ಏನಾಯಿತು ಎಂದು ಹೇಳಬಹುದು ಎಂಬ ಕಾತುರದಿಂದ ಅವಳನ್ನು ಸಮಾಧಾನಿಸಿದಳು. ಪೂರ್ವಿ ಬಿಕ್ಕುತ್ತಾ ಸಾರಿಕಾಳನ್ನು ಗಟ್ಟಿಯಾಗಿ ಹಿಡಿದು, ಸಾರಿಕಾ, I am pregnant ಎಂದಳು. ಪೂರ್ವಿ ಅಳು ಇನ್ನೂ ಹೆಚ್ಚಾಯಿತು. ಸಾರಿಕಾ ಗರಬಡಿದವಳಂತೆ ನಿಂತಿದ್ದಳು. ಇನ್ನಷ್ಟು ಹೆಚ್ಚು ಅಳು ಶಬ್ದಕ್ಕೆ ಎಚ್ಚೆತ್ತು, ಏನೇ ಹೇಳ್ತಿದ್ದೀಯಾ, ನೀನು ಏನು ಹೇಳ್ತಿದ್ದೀಯಾ ಅಂತ ಅರ್ಥ ಆಗ್ತಿದ್ಯಾ? ಸಾರಿಕಾ ನಂಬುವ ಸ್ಥಿತಿಯಲ್ಲಿರಲಿಲ್ಲ. ಹೌದು ಸಾರಿಕಾ, ಮತ್ತೆದೆ ಬಿಕ್ಕುವಿಕೆ ಅವಳದ್ದು. ತಲೆಗಿಲೆ ಕೆಟ್ಟಿದ್ಯಾ ನಿನಗೆ? ಬೇಕಿತ ಇದೆಲ್ಲ ನಿಮಗೆ? ನಿನಗೆ ಹೇಳ್ತಿದ್ದೀನಲ್ಲ, ಅಣ್ಣನಿಗಾದರೂ ಬುದ್ಧಿ ಬೇಡವಾ? ದೇವರೇ, ಅಪ್ಪ ಅಮ್ಮನಿಗೆ ಗೊತ್ತಾದರೆ ಅವರೆಷ್ಟು ನೊಂದುಕೊಳ್ಳುತ್ತಾರೆ. ಕೊನೆ ಪಕ್ಷ ನಿಮ್ಮಿಬ್ಬರಿಗೆ ಅವರು ನೆನಪು ಬರಲಿಲ್ಲವೇ? ಸರಿ, ನಿಮ್ಮ ಅಮ್ಮನಿಗೆ ಹೇಳಿದ್ಯಾ? ಇಲ್ಲ, ನನಗೆ ಹುಷಾರು ತಪ್ಪಿರೋದು ನೋಡಿ ಅಮ್ಮ ಆಸ್ಪತ್ರೆಗೆ ಹೋಗಲು ಕರೆದಾಗಲೆಲ್ಲ ನಾನು ಏನೋ ಒಂದು ಕಾರಣ ಕೊಟ್ಟು ತಪ್ಪಿಸಿಕೊಳ್ಳುತ್ತಿದ್ದೇನೆ. ಮತ್ತೆ ಅಣ್ಣನಿಗೆ? ಮತ್ತೆ ಹೆಚ್ಚಾಯಿತು ಅವಳ ಅಳು. ಏಳು, ಹೇಳಿದ್ಯಾ ಇಲ್ವಾ? ರೇಗಿದಳು ಸಾರಿಕಾ. ಹೌದೆಂದು ತಲೆಯಾಡಿಸಿದಳು. ಏನಂದ ಅವನು?
ಅವನಿಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಮಾತಾಡ್ದ. ಅವನಿಗೆ ಇದೆಲ್ಲ ಲೆಕ್ಕಕ್ಕಿಲ್ಲ ಅಂತೆ. ಫೈನಲ್ ಇಯರ್ ಪ್ರಾಜೆಕ್ಟ್ ಹಾಗೂ ಇಂಟರ್ವ್ಯೂ ಶುರುವಾಗಿದೆ. ನಾನು ಬ್ಯುಸಿ ಇದ್ದೀನಿ. ನನಗೆ ಇಂಥದ್ದೆಲ್ಲ ಹೇಳಿ ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಬೇಡ. ನನ್ನಿಂದ ಸ್ವಲ್ಪ ದೂರ ಇರು. ನಾನು ನನ್ನ ಜೀವನವನ್ನು ರೂಪಿಸಿಕೊಳ್ಳಬೇಕು. ಎಲ್ಲವೂ ಆದ ನಂತರ ನಮ್ಮ ಮದುವೆ, ಮಕ್ಕಳು ಎಂದು ಫೋನ್ ಕಟ್ ಮಾಡಿದ. ಮಾರನೇ ದಿನ ನಾನೇ ಹೋಗಿ ಅವನನ್ನು ಭೇಟಿಯಾದೆ. ಮತ್ತದೇ ರಾಗ ಎತ್ತಿದ. ಹಾಗೆ ಜಗಳವಾಯಿತು. ನನ್ನಿಂದ ತಪ್ಪಾಯಿತು ಎಂದು ಮುಖದ ಮೇಲೆ 4 ನೋಟು ಬಿಸಾಡಿದ. ಅವನಿಗೆ ಗೊತ್ತು ನಮ್ಮದು ಗಂಡು ದಿಕ್ಕಿಲ್ಲದ ಮನೆ, ಅಲ್ಲದೆ ಮರ್ಯಾದೆಗೆ ಅಂಜುವ ಜನ. ನಾವು ನ್ಯಾಯ ಕೋರ್ಟು ಕಚೇರಿ ಅಂತ ತಿರುಗದೆ ತಪ್ಪು ಯಾರದು ಇರಲಿ ನಾವು ತಲೆ ತಗ್ಗಿಸುತ್ತೇವೆ ಎಂದು. ಅವನು ಅದನ್ನೇ ಆಧಾರವಾಗಿಟ್ಟುಕೊಂಡು ಮುಖದ ಮೇಲೆ ದುಡ್ಡು ಬಿಸಾಡಿದ್ದು. ಅವನನ್ನು ನಂಬಿ ತಪ್ಪು ಮಾಡಿದೆ ಎಂದು ನನ್ನನ್ನು ನಾನು ಕ್ಷಮಿಸಿಕೊಂಡು ಬಿಟ್ಟರೆ ನನಗೆ ನಿನ್ನ ಮೇಲೆ ಯಾವ ಕೋಪವೂ ಇಲ್ಲ ಸಾರಿಕಾ. ಸಾರಿಕಾಗೆ ಅಣ್ಣನ ಮೇಲೆ ತೀವ್ರವಾಗಿ ಕೋಪ ಬಂದಿತ್ತು. ಗೆಳತಿಯನ್ನು ಈ ಸ್ಥಿತಿಯಲ್ಲಿ ತಂದಿದ್ದಲ್ಲದೆ ಹಣ ಕೊಟ್ಟಿದ್ದು ಅವಳನ್ನು ಕೆರಳಿಸಿತು. ಆದ್ದರಿಂದ ನೇರವಾಗಿ ಬುಸುಗುಡುತ್ತಾ ಮನೆಗೆ ಹೋದಳು. ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲೋ ಹೊರಗಡೆ ಹೋಗಿದ್ದರು. ಅಣ್ಣ ತಂಗಿ ಇಬ್ಬರ ಇರುವುದರಿಂದ ತಾನೇ ಅವನ ಕೋಣೆಗೆ ಹೋಗಿ ನೇರವಾಗಿ ವಿಷಯ ಕೇಳಿದಳು. ನೀನ್ಯಾರೇ ನನಗೆ ಇದನ್ನೆಲ್ಲ ಬೋಧನೆ ಮಾಡಲಿಕ್ಕೆ? ನನ್ನಿಷ್ಟ, ನಾನು ಏನು ಬೇಕಾದರೂ ಮಾಡುತ್ತೇನೆ. ಈ ಮನೆಗೆ ನೀನು ಯಾರು ಅನ್ನೋದು ನಿನಗೆ ನೆನಪಿರಲಿ. ಮನೆ ಯಜಮಾನಿಯಾಗೋ ಸಾಹಸ ಮಾಡಬೇಡ ಎಂದು ಸಂದರ್ಭಕ್ಕೆ ಸರಿ ಹೊಂದದ ಮಾತನಾಡಿ ಅವಳನ್ನು ಕಳುಹಿಸಿದ. ಕೆಲವು ತಿಂಗಳುಗಳ ಹಿಂದೆ ಅಣ್ಣನಲ್ಲಿ ಆದ ಬದಲಾವಣೆಯನ್ನು ನೋಡಿ ಖುಷಿಪಟ್ಟಿದ್ದಳು ಸಾರಿಕಾ. ಈಗ ಅವನಾಡಿದ ಮಾತುಗಳು ಇನ್ನಷ್ಟು ಚುಚ್ಚಿದವು. ಸಹಿಸಲಾರದೆ ರೂಮಿಗೆ ಬಂದು ಮನಸ್ಸೋ ಇಚ್ಛೆ ಅತ್ತು ಬಿಟ್ಟಳು. ಸಾರಿಕಾ ಗೆಳತಿಗೆ ಸಮಾಧಾನ ಮಾಡಲು ತನ್ನಲ್ಲಿ ಶಕ್ತಿ ಕಳೆದುಕೊಂಡಿದ್ದಳು. ಎಲ್ಲವನ್ನೂ ಕಳೆದುಕೊಂಡವಳಂತೆ ಕ್ಲಾಸಿಗೆ ಹೋಗಿ ಬರುತ್ತಿದ್ದಳು. ಜೀವಕ್ಕೆ ಜೀವವಾದ ಗೆಳತಿಯೂ ಸಹ ಇರಲಿಲ್ಲ. ಯಾಕಾದರೂ ಬಂದಿನೋ ಎನಿಸಿಕೊಳ್ಳುತ್ತಿದ್ದಳು. ಅಣ್ಣ ಅವಳ ಬಗ್ಗೆ ಕೇಳಿದಾಗ ಏನು ಹೇಳಬಾರದಿತ್ತು ನಾನು. ಅವನಾಡಿದ್ದು ಎಲ್ಲ ನಾಟಕ. ಅವನು ಬದಲಾಗಲಿಲ್ಲ. ಅಪ್ಪ ಅಮ್ಮ ಕೂಡ ಅವನನ್ನು ನಂಬಿದ್ದಾರೆ. ಪಾಪ ಪೂರ್ವಿಯ ಕಥೆಯೇನು? ನಾನೇನೋ ಇವನಿಗೆ ಬುದ್ಧಿ ಹೇಳೋಣ ಎನ್ನುವ ಧೈರ್ಯದಲ್ಲಿ ಬಂದೆ. ಆದರೆ ಇಲ್ಲಿ ಪಾಪ ಪೂರ್ವಿ ಹೇಳಿದ ಹಾಗೆ ಅವಳಿಗೆ ಅವಳ ಅಮ್ಮನ ಬಿಟ್ಟರೆ ಮತ್ತೆ ಯಾರೂ ಇಲ್ಲ. ಸಾರಿ ಪೂರ್ವಿ ಎಂದು ಬಿಕ್ಕಿದಳು ಸಾರಿಕಾ. ಇಲ್ಲ, ಆದರೂ ಇದನ್ನು ಹಾಗೆ ಬಿಡಲು ಸಾಧ್ಯವಿಲ್ಲ. ಅಮ್ಮನಿಗೆ ಈ ವಿಷಯದ ಬಗ್ಗೆ ಹೇಳಲೇಬೇಕು. ಅಮ್ಮನೇ ಇವನಿಗೆ ಬುದ್ಧಿ ಹೇಳಲಿ ಎಂದು ನಿರ್ಧರಿಸಿದಳು. ರಾಕೇಶನಿಗೆ ಭಯ ಶುರುವಾಯಿತು. ಸಾರಿಕಾ ಪೂರ್ವಿ ಬೆಸ್ಟ್ ಫ್ರೆಂಡು. ಅವಳಿಗೋಸ್ಕರ ಈ ವಿಷಯವನ್ನು ನೇರವಾಗಿ ಅಪ್ಪ ಅಮ್ಮನ ಬಳಿ ಹೇಳಿದರೆ ಎಂಬ ಭಯ ಹುಟ್ಟಿಸಿತು. ತನ್ನ ತಪ್ಪನ್ನು ಮರೆಮಾಚಲು ಸಾರಿಕಾಳನ್ನು ಕೆಟ್ಟವಳನ್ನಾಗಿಸಿ ಮಾಡಬೇಕು ಎಂದು ತೀರ್ಮಾನಿಸಿದನು. ಅವನ ಎಣಿಕೆಯಂತೆ ಸಮಯ ಸಂದರ್ಭಗಳು ಕೈಗೂಡಿತು. 3-4 ಫೋಟೋಗಳನ್ನು ಎಡಿಟ್ ಮಾಡಿ ಸಾರಿಕಾ ಯಾವುದೋ ಹುಡುಗನ ಜೊತೆ ಅಸ್ತವ್ಯಸ್ತವಾಗಿ ಕುಳಿತಂತೆ ಹಾಗೆ ಕೆಲವು ಭಂಗಿಗಳ ಫೋಟೋಗಳನ್ನು ಎಡಿಟ್ ಮಾಡಿದನು. ಅದನ್ನು ಸಾರಿಕಾ ಇಲ್ಲದ ಸಮಯದಲ್ಲಿ ತಂದೆ ತಾಯಿಗೆ ತೋರಿಸಿ ಅವಳ ಮೇಲೆ ಅಸಹ್ಯ ಮೂಡುವಂತೆ ಕತೆ ಸೃಷ್ಟಿಸಿದನು. ತಮ್ಮ ಮಗಳ ಮೇಲಿನ ನಂಬಿಕೆ ಇದ್ದರೂ ಫೋಟೋಗಳನ್ನು ನೋಡಿ ಅವನ ಕಟ್ಟು ಕತೆಗಳನ್ನು ದೇವರಾಜ ದಂಪತಿಗಳು ಕುರುಡರಂತೆ ನಂಬಿಬಿಟ್ಟರು. ಸಂದರ್ಭಕ್ಕೆ ಕೈ ಜೋಡಿಸುವಂತೆ ರಾಕೇಶ್ ಕೂಡ ಭಾವನಾತ್ಮಕವಾಗಿ ತಂದೆ ತಾಯಿಗೆ ಈ ನಡುವೆ ರಾಕೇಶ್ನಲ್ಲಿ ಆದ ಬದಲಾವಣೆ ನೋಡಿ ಅವನನ್ನು ಸಂಪೂರ್ಣವಾಗಿ ನಂಬಿಬಿಟ್ಟರು ದೇವರಾಜ್ ದಂಪತಿಗಳು. ಸಾರಿಕಾ ಬಂದೊಡನೆ ಅವಳ ಜೊತೆ ಚರ್ಚಿಸಿದರು. ಇಲ್ಲವೆಂದು ಗೋಗರೆದಳು ಸಾರಿಕಾ. ದೇವರಾಜು ದಂಪತಿಗಳು ಸಾರಿಕಾ ಬಂದೊಡನೆ ಅವಳ ಜೊತೆ ಚರ್ಚಿಸಿದರು. ಇಲ್ಲವೆಂದು ಗೋಗರೆದಳು ಸಾರಿಕಾ. ಆದರೂ ಅಲ್ಲಿರುವ ಫೋಟೋ ಮೂಕಳನ್ನಾಗಿಸಿತು. ಆ ಚಿತ್ರಪಟಗಳನ್ನು ಅವಳಿಗೂ ಸಹ ನೋಡಲಾಗಲಿಲ್ಲ. ಅಷ್ಟು ಕೆಟ್ಟದಾಗಿ ಚಿತ್ರಿಸಿದ್ದ ರಾಕೇಶ್. ಅವಳಿಗೆ ಸಣ್ಣ ಅನುಮಾನ ಹುಟ್ಟಿದಂತೆ ಅಣ್ಣನ ಮುಖ ನೋಡಿದಳು. ಅವನಿಂದ ಕುಹುಕ ನಗೆ. ಅದರಲ್ಲೇ ಸ್ಪಷ್ಟವಾಯಿತು ಅದು ಅಣ್ಣನ ಕೆಲಸವೆಂದು. ತಂದೆ ತಾಯಿಗೆ ಎಷ್ಟೇ ಒಪ್ಪಿಸಲು ಪ್ರಯತ್ನಪಟ್ಟರೂ ಅವರು ಇವಳ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಆ ರೀತಿಯಾಗಿ ರಾಕೇಶ್ ಅವರನ್ನು ಬದಲಾಯಿಸಿದ. ತಂದೆ ತಾಯಿಯಾಗಿ ಇವರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ ಮೇಲೆ ತಾನು ಎಷ್ಟೇ ವಿವರಣೆ ಕೊಟ್ಟರೂ ಅದು ಕಾಲಹರಣವೆಂದುಕೊಂಡಳು. ಇಂಥ ಸಮಯದಲ್ಲಿ ತಾನು ಪೂರ್ವಿ ಬಗ್ಗೆ ಹೇಳಿದರೆ ಇವರು ತನ್ನನ್ನು ಇನ್ನಷ್ಟು ಅವಮಾನಿಸುತ್ತಾರೆ ಹೊರತು ಪೂರ್ವಿಗೆ ಸಹಾಯವಾಗಲಾರದು ಎಂದು ಸುಮ್ಮನಾದಳು. ಮನೆಯಲ್ಲಿ ಸಾರಿಕಾ ಏಕಾಂಗಿಯಾದಳು. ಅಪ್ಪ ಅಮ್ಮ ಅಂತೂ ಮಗಳ ಮುಖ ನೋಡಲು ಹೇಸಿಗೆ ಪಡುತ್ತಿದ್ದರು. ಇನ್ನು ಅಣ್ಣ ಮನೆಯಲ್ಲಿ ಅವನದ್ದೇ ರಾಜ್ಯಭಾರ. ಅಂದು ರಾಕೇಶ್ ಆಡಿದ ಮಾತು, ಯಾಕೆ ನಮ್ಮ ಮನೆಗೆ ಬಂದೆ ನೀನು? ಇಂದು ದೇವರಾಜು ದಂಪತಿಗಳು ಕೂಡ ಯಾಕಾದರೂ ಇವಳನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದೆವೋ ಕರ್ಮ ಕರ್ಮ ಎಂದು ಹಣೆ ಬಡಿದುಕೊಂಡರು. ಅಂದಿನಿಂದ ಸಾರಿಕಾಗೆ ಮನೆಯಲ್ಲಿ ಎಲ್ಲರಿಂದ ಚುಚ್ಚು ಮಾತು. ಅವಳು ನಿಂತರೂ ತಪ್ಪು, ಕೂತರೂ ತಪ್ಪು, ಉಂಡರೂ ತಪ್ಪು, ತಿಂದರೂ ತಪ್ಪು. ಸಾರಿಕಾ ಕಣ್ಣ ಮುಂದೆ ಕಂಡರೆ ಏನಾದರೂ ಹೇಳಿ ಅಪ್ಪ ಅಮ್ಮ ಹಾಗೂ ಮಗ ಅವಳನ್ನು ಕೋಣೆಗೆ ಅಟ್ಟುತ್ತಿದ್ದರು. ಅವಳಿಗೆ ತಾನು ಯಾರದ್ದೋ ಮನೆಯಲ್ಲಿ ಬಿಟ್ಟಿ ಕೂಳು ತಿನ್ನುತ್ತಿದ್ದೇನೆ ಎಂದು ಎನಿಸುತ್ತಿತ್ತು. ಜೊತೆಗೆ ಪೂರ್ವಿ ಇಲ್ಲ, ಗೆಳತಿಯಾಗಿ ಅವಳು ಸಮಸ್ಯೆ ಬಗೆಹರಿಸಲು ಸಾಧ್ಯವಿಲ್ಲ. ತನ್ನ ಮನೆಯಲ್ಲಿ ಒಂದು ಹೊತ್ತಿನ ಊಟಕ್ಕೆ ಎಷ್ಟೆಲ್ಲ ಮಾತು ಕೇಳಬೇಕು. ಎಲ್ಲವರು ನಮ್ಮವರೇ, ಆದರೂ ನಾನು ಹೊರಗಿನವಳು ಎಂದು ದುಃಖಿಸುತ್ತಿದ್ದಳು. ಪೂರ್ವಿಯನ್ನು ಭೇಟಿ ಮಾಡಿ ಈಗ ಹೇಗಿರುವಳೋ ಎಂದು ನೋಡಿ ಬರೋಣ ಎಂದು ಹೊರಟಳು. ಅಲ್ಲಿ ಪೂರ್ವಿ ಇನ್ನೂ ಸೊರಗಿದ್ದಳು. ಅವಳು ಸಾರಿಕಾ ಹೋದ ರಭಸಕ್ಕೇನಾದರೂ ಒಳ್ಳೆಯ ಸುದ್ದಿ ತರ್ತಾಳೆ ಎಂದುಕೊಂಡಿದ್ದಳು. ಆದರೆ ಸಾರಿಕಾಗೆ ಆ ಮನೆಯಲ್ಲಿ ಈಗಿನ ಸ್ಥಾನ ಏನೆಂಬುದನ್ನು ತಿಳಿಸಿದಳು. ಪೂರ್ವಿಗೆ ಅವಳು ಮನಸ್ಸಾರೆ ಇಷ್ಟಪಟ್ಟ ಹುಡುಗನ ಬಗ್ಗೆ ಅತೀವವಾದ ಹೇಸಿಗೆ ಮೂಡಿತು. ತನ್ನ ಮೇಲೆ ದುಡ್ಡು ಎಸೆದಾಗಲೂ ಅವನು ಮುಂದಿನ ಜೀವನದ ಗುರಿಯನ್ನು ಮುಂದಿಟ್ಟುಕೊಂಡು ಹಾಗೆ ಮಾತನಾಡುತ್ತಿದ್ದಾನೆ ಎಂದು ತಮ್ಮ ಪ್ರೀತಿಯನ್ನು ನಂಬಿ ಸಮಾಧಾನ ತಂದುಕೊಂಡಿದ್ದಳು. ಆದರೆ ಸ್ವತಃ ತಂಗಿಯ ಬಗ್ಗೆನೇ ಇಲ್ಲಸಲ್ಲದ ಕತೆ ಕಟ್ಟಿ ಅವಳನ್ನು ಒಬ್ಬ ಮನೆ ಕೆಲಸದವಳಿಗಿಂತ ಕಡೆಯಾಗಿ ನೋಡುತ್ತಿರುವ ರಾಕೇಶ್ ಹಾಗೂ ಅವನ ಅಪ್ಪ ಅಮ್ಮ ಎಲ್ಲರ ಮೇಲೂ ಕೋಪ ಹುಟ್ಟಿತು. ಇನ್ನು ಈ ಜನ್ಮದಲ್ಲಿ ಆ ವ್ಯಕ್ತಿಯನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಮನದಲ್ಲಿ ನಿರ್ಧರಿಸಿದಳು. ಮನೆಯಲ್ಲೂ ಕಾಲೇಜಿನಲ್ಲೂ ಒಬ್ಬಂಟಿಯಾಗಿದ್ದ ಸಾರಿಕಾ ಓದಿನ ಕಡೆ ಗಮನ ಹರಿಸುವುದು ಕಡಿಮೆ ಮಾಡಿದ್ದಳು. ಅದಕ್ಕೆ ಪ್ರತಿಯಾಗಿ ಒಂದು ವಿಷಯದಲ್ಲಿ ಫೇಲ್ ಆದಳು. ಕಮಲಾ ಅವರು ಅವಳು ದೊಡ್ಡ ಕ್ರೈಮ್ ಮಾಡಿ ಬಂದಿದ್ದಾಳೆ ಎನ್ನುವ ಮಟ್ಟಿಗೆ ಕೂಗಾಡಿದರು. ನಿನ್ನನ್ನು ನಾವು ಮಗಳೆಂದು ಸ್ವೀಕರಿಸಿದ್ದೇ ನಮ್ಮ ಪೂರ್ವಜನ್ಮದ ಪಾಪವೋ ಏನೋ. ನೀನು ಮಾಡಿರೋ ಗನಂದಾರಿ ಕೆಲಸದಿಂದ ಊರಿನ ಜನರ ಮುಂದೆ ನಾನು, ನನ್ನ ಗಂಡ ಹಾಗೂ ನನ್ನ ಮಗ ಮೂವರು ನೀನು ನೇಣು ಹಾಕಿಕೊಳ್ಳುವ ಹಾಗೆ ಮಾಡಿದೆ. ಏನೋ ನನ್ನ ಮಗ ನಿನ್ನ ದರಿದ್ರ ಕೆಲಸ ಯಾರಿಗೂ ಗೊತ್ತಾಗಬಾರದು ಎಂದು ಯಾರಿಗೂ ಆ ಫೋಟೋಗಳನ್ನು ಸಿಗದ ಹಾಗೆ ಮಾಡಿದ್ದಾನೆ. ಈಗ ಪರೀಕ್ಷೆಯಲ್ಲಿ ಫೇಲಾಗಿ ಇನ್ನು ನಮ್ಮನ್ನು ಮತ್ತೆ ತಲೆ ತಗ್ಗಿಸುವಂತೆ ಹಾಗೆ ಮಾಡ್ತೀಯ.
ನಿನ್ನಂಥ ಹುಡುಗಿಗೆ ಯಾಕೆ ನಾವು ಕಾಲೇಜು ಫೀಸು ಅಂತ ಅಂತೆಲ್ಲ ಹಣ ಸುರಿಯುವುದು? ಇನ್ನು ಮುಂದೆ ಒಂದು ರೂಪಾಯಿನೂ ಕೊಡಲ್ಲ. ಸುಮ್ಮನೆ ಮನೆಯಲ್ಲಿ ಬಿದ್ದಿರು. ಹೊರಗಡೆ ಹೋಗಿ ಇನ್ನಷ್ಟು ನಮ್ಮ ಮರ್ಯಾದೆಯ ಹರಾಜು ಹಾಕುವುದು ಬೇಡ ಎಂದು ತಮ್ಮ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಬೈದು ಅಡುಗೆ ಕೋಣೆ ಸೇರಿದರು ಕಮಲ. ಸಾರಿಕಾಗೆ ಹರಿಯುತವಾದ ಮಾತುಗಳು ಕೆಲವು ದಿನಗಳಿಂದ ಸಾಮಾನ್ಯವಾಗಿತ್ತು. ಆದ್ದರಿಂದ ಇವತ್ತು ಹೊಸದೇನೂ ಎನಿಸಲಿಲ್ಲ. ಆದರೆ ತಲೆ ಕೆಡಗಾಗಿಸಿದು ವಿಷಯವೆಂದರೆ ಅಮ್ಮ ಹೇಳಿದಂತೆ ಓದು ಬಿಟ್ಟು ಮನೆಯಲ್ಲಿಯೇ ಇರುವುದಾ? ಓದು ಎಂದರೆ ಪ್ರಾಣ. ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಎಂಬ ಛಲ ಈಗಿನದಲ್ಲ. ಆದರೆ ಫೀಸ್ ಕಟ್ಟದೆ ಹೇಗೆ? ಎಷ್ಟೇ ಆದರೂ ಓದು ಅರ್ಧಕ್ಕೆ ನಿಲ್ಲಿಸಬಾರದು. ಯೋಚಿಸಿ ಪಾರ್ಟ್ ಟೈಮ್ ಜಾಬ್ ಮಾಡಿ ಹಣ ಹೊಂದಿಸಿ ಓದು ಮುಂದುವರಿಸುತ್ತೇನೆ ಎಂಬ ದೃಢ ನಿರ್ಧಾರಕ್ಕೆ ಬಂದಳು. ಕಮಲ ಅವರು ಇವಳಿಗೆ ನಮ್ಮ ಮಾತು ಲೆಕ್ಕಕ್ಕೆ ಇಲ್ಲ ಎಂದು ಬೊಬ್ಬೆ ಹೊಡೆದರು. ತಾನು ಕುಂತರು ನಿಂತರು ಬೊಬ್ಬೆ ಹೊಡೆಯುವ ಅಮ್ಮನ ಕೊಂಕು ಹೊಸದೇನೆನಿಸಲಿಲ್ಲ. ಮನೆಯವರ ಮೊನಚು ಮಾತಿಗೆ ಅವಳ ಮೌನ ಒಂದೇ ಉತ್ತರ. ಸಾರಿಕಾ ತನ್ನ ಆಸೆಯಂತೆ ಪಾರ್ಟ್ ಟೈಮ್ ಜಾಬ್ ಮಾಡಿ ಮುಂದುವರಿಸಿದಳು. ಮತ್ತೆ ಮೊದಲಿನಂತೆ ಹಿಂದುಳಿದ ಭಾಗವನ್ನು ಓದಿ ಅರ್ಥೈಸಿಕೊಂಡು ಬೇಸರದ ಸಂಗತಿ ಎಂದರೆ ಪೂರ್ವಿ ಕಾಲೇಜು ಬಿಟ್ಟಿದ್ದಳು. ಮನೆ ಕಡೆ ಹೋದರೆ ಬೀಗ ಜಡಿದಿತ್ತು. ಆದರೂ ಸಾರಿಕಾ ಧೃತಿಗೆಡದೆ ತನ್ನ ಓದಿನಲ್ಲಿ ಏಕಾಗ್ರತೆ ನಿಂತಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.